ಸ ಸ ಸ ಸ ಸ ಸ ಸ ಸ ರಿ ಗ ಮ ಪ. ಸ ರಿ ಗ ಮ ಪ. ತಾಳಕ್ಕೆ ಸ್ವರ ಜೋಡಿಸಿ ಮೇಳಕ್ಕೆ ಶ್ರುತಿ ಸೇರಿಸಿ ನಿಮಗಾಗೆ ಹಾಡಲು ತಂದಿರುವೆ. ನಮಗಿಲ್ಲ ಯಾರು ಸಾಟಿ, ಶುರುವಾಗಿದೆ ಮ್ಯೂಸಿಕ್ ಪಾರ್ಟಿ. ಸ ಸ ಸ ಸ ಸ ಸ ಸ ಸ ರಿ ಗ ಮ ಪ. ಸ ರಿ ಗ ಮ ಪ. ಕನಸೆಲ್ಲ ಇಂದು ನನಸಾಗಿ ಹಾಡಾಗಿದೆ, ಸಾಧನೆಯ ಗುರಿಯನ್ನು ತಲುಪಿದೆ. ಬಂದಾಯ್ತು singing star.
Hi hello ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Filmy Crush Kannada YouTube channel. Saregamapa season ಬಗ್ಗೆ ಕಮೆಂಟ್ ಮಾಡ್ತಿದ್ದೀರಿ ಸಿಕ್ಕಾಪಟ್ಟೆ ಜನ. ಸೊ ಅದ್ರ ಬಗ್ಗೆ ನಾ ವಿಡಿಯೋ ವಿಡಿಯೋ ಅದ್ರ ಬಗ್ಗೆ ನಾ ಇನ್ಫಾರ್ಮೇಷನ್ ಕೊಡಲ್ಲ ಅಂತ ಹೇಳಿದೆ. ಆದರೆ ವ್ಯೂವರ್ಸ್ಗೋಸ್ಕರ ಒಬ್ಬರು ಯಾರೋ ಒಬ್ರು ಚಾನಲ್ ಒಬ್ಬರು ಸಬ್ಸ್ಕ್ರೈಬ್ ಮಾಡತ್ತಾರ ನಮ್ಮ ಚಾನಲ್ ಅಂದ್ರೆ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ನನಗೆ ಗೊತ್ತಿರೋ ಇನ್ಫಾರ್ಮೇಷನ್. ಯಾಕಂದ್ರೆ ಅದು ಸರೆಗಮಪ ಏನು ಆಡಿಷನ್ಸ್ ಕೊಟ್ಟು ಬಂದ್ರಲ್ಲ ಅದ್ರ ಬಗ್ಗೆ ಆಲ್ಮೋಸ್ಟ್ ಎಲ್ಲ ಕೆಟ್ಟ ಕೆಟ್ಟ ರಿವ್ಯೂವೇ ಮಾಡತ್ತಾರ. ಅಂದ್ರೆ ಬಡವರಿಗೆಲ್ಲ ಅಂಥ ಶೋ ಅಲ್ಲ ಚಾನಲ್ ಒಳಗೆ, ಸೊ ಅದೆಲ್ಲ ಆಲ್ರೆಡಿ ಬುಕ್ ಆಗಿರ್ತಾರ. ಆಮೇಲೆ ಚಾನಲ್ ಒಳಗೆ ದುಡ್ಡು ಇರೋರಿಗೆಲ್ಲ ಬಡವರಿಗೆಲ್ಲ ಅಂತ ಇದು ಎಲ್ಲ ಇನ್ಫ್ಲೂಯೆನ್ಸ್ ಬೇಕು. ಸೊ ಹಂಗೆಲ್ಲ ರಿವ್ಯೂ ಕೊಟ್ಟರು. ಹಂಗಾಗಿಂದ ಸುಮ್ಮನೆ ಯಾಕೆ ನಾ ಇಷ್ಟು ನೆಗೆಟಿವ್ ಕಾಮನರ್ಸ್ಗೆಲ್ಲ ನೆಗೆಟಿವ್ ರಿವ್ಯೂ ಹೊಂಟದ ಶೋ ಅಂದ್ರೆ ಅದ್ರ ಬಗ್ಗೆ ಯಾಕೆ ರಿವ್ಯೂ ಕೊಡ್ಬೇಕಂತ ಅದ್ರ ಬಗ್ಗೆ ರಿವ್ಯೂ ಕೊಟ್ಟಿರಲಿಲ್ಲ. ಆದ್ರೆ ನನಗೆ ಬೇರೆಯವ್ರಿಗೆ ಕಮೆಂಟ್ ಮಾಡ್ಲತ್ರಿ, ಸೊ ಅವ್ರು ನಿಮ್ಮ ಕಮೆಂಟ್ ರೆಸ್ಪೆಕ್ಟ್ ಕೊಟ್ಟು ನನ್ಗೆ ಗೊತ್ತಿರೋಷ್ಟು ಮಾಹಿತಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಸೊ ಹಂಗಾಗಿ ನೀವ್ಯಾರೆಲ್ಲ ಅಡಿಷನ್ಸ್ ಕೊಡ್ಲತ್ತೀರಲ್ಲ, ಸೊ ನಿಮ್ಮ ನಿಮ್ಮ ಡಿಸ್ಟಿಕ್ಲೆಲ್ಲ ಆಲ್ಮೋಸ್ಟ್ ಜೀ ಕನ್ನಡ ಚಾನಲ್ಗಳಲ್ಲಿ ನಿಮ್ಮ ನಿಮ್ಮ ಡಿಸ್ಟಿಕ್ ಡಿಸ್ಟಿಕ್ಗಳಲ್ಲೇ ಎಲ್ಲ ಮಾಡ್ತಾರೆ. ನೀವು ಅಲ್ಲಿ ಹೋಗಿ ಅಡಿಷನ್ಸ್ ಕೊಡ್ರಿ. ಇನ್ನೊಂದು ನಾ ವಿಡಿಯೋ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಕ್ಕೆ ಕಾರಣ ಅಂದ್ರೆ ಒಂದೇ ಅದು ಆಡಿಷನ್ ಬಗ್ಗೆ ವಿಡಿಯೋ ಮಾಡಿದ್ರೆ ಮಾತ್ರ ನೋಡತ್ತೀರಿ, ಬೇರೆ ವಿಡಿಯೋಗಳು ಯಾವ ನೀವು ನೋಡಲ್ಲ ನೋಡ್ತಿರ್ಲಿಲ್ಲ. ಜೊತೆಗೆ ಇನ್ನೊಂದು ರೀಸನ್ ಏನಪ್ಪಾ ಅಂತಂದ್ರೆ, ಸೊ ಆಡಿಷನ್ ಹೋಗಿ ಬಂದವರು ಆಲ್ರೆಡಿ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಶೇರ್ ಮಾಡ್ಕೊಂಡಿದ್ರು. ದೊಡ್ಡ ದೊಡ್ಡವ್ರಿಗೆ ನಮ್ಮಂತವ್ರಿಗೆಲ್ಲ ಶೋ ಅಲ್ಲ, ಅದೆಲ್ಲ ಒಂದು ಇನ್ಫ್ಲೂಯೆನ್ಸ್ ಬೇಕು, ಆಲ್ರೆಡಿ ಬುಕ್ ಆಗಿರ್ತಾರೆ, ಹಾಗೆಲ್ಲ ಸ್ವಲ್ಪ ಅಲ್ಲಿ ಆಡಿಷನ್ಸ್ ಎಕ್ಸ್ಪೀರಿಯನ್ಸ್ ಶೇರ್ ಮಾಡ್ಕೊಂಡ್ರೆ ಸೊ ಬ್ಯಾಡ್ ರಿವ್ಯೂ ಬರೋದ್ರ ಬಂದಿರೋದ್ರಿಂದ ಸೊ ಹಾಗಾಗಿ ನಾವಾದ್ರೂ ಯಾಕೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡಬೇಕು ಅಂತ ಅದೊಂದು ರೀಸನ್ ಇಂದ ಅದ್ರ ಬಗ್ಗೆ ವಿಡಿಯೋ ಮಾಡಲಿ. ಸೊ ಬೇರೆ ಬೇರೆ ವಿಡಿಯೋಗಳು ಮಾಡ್ಬೇಕಂತ ನಾ ಇನ್ ಬೇರೆ ಬೇರೆ ಇನ್ಫಾರ್ಮೇಶನ್ ವಿಡಿಯೋ ಮಾಡ್ಬೇಕಂತ ಅದ್ರ ಬಗ್ಗೆ ಅಷ್ಟು ಫೋಕಸ್ ಮಾಡಿಲ್ಲ. ಸೊ ಹಾಗಾಗಿ ಕಮೆಂಟ್ ಮಾಡ್ಲತ್ತಿದ್ರಿ ಈಗ ಸೀಸನ್ ಈ ಸೀಸನ್ ಆಡಿಷನ್ಸ್ ನಡ್ಲತ್ತದಲ್ಲ, ಅದು ನೀವು ಕಮೆಂಟ್ ಮಾಡ್ಲತ್ತೀರಿ ಅದ್ರ ಬಗ್ಗೆ. ಯಾಕಂದ್ರೆ ನೀವು ನಮ್ಮ ಚಾನಲ್ ಟೈಮ್ ತಗೊಂಡು ಹುಡುಕಿ ಕಮೆಂಟ್ ಮಾಡ್ಲತ್ತೀರಿ ಅಂದ್ರೆ ಸೊ ಅವ್ರಿಗೆ ನಾವು ಜಸ್ಟಿಸ್ ಕೊಡ್ಬೇಕಂತ ಹೇಳಿ ವಿಡಿಯೋ ಮಾಡ್ಲತ್ತೀನಿ. ನೀವು ಆಡಿಷನ್ಸ್ ಎಲ್ಲೆಲ್ಲಿ ಜೀ ಕನ್ನಡ ಅಂದ್ರೆ ಆಲ್ಮೋಸ್ಟ್ ಎಲ್ಲ ಕಡೆ ಮೂವತ್ತು ಡಿಸ್ಟಿಕ್ಗಳೆಲ್ಲ ಮಾಡ್ತಾರೆ. ಸೊ ನಿಮ್ಮ ನಿಮ್ಮ ಡಿಸ್ಟಿಕಲ್ಲಿ ನೀವು ಆಡಿಷನ್ಸ್ ಕೊಡ್ಬೋದು. ಜೊತೆಗೆ ಫೋನ್ ಯಾವಾಗ ಮಾಡ್ತಾರೆ, ಸೆಕೆಂಡ್ ರೌಂಡ್ ಯಾವಾಗ ಅಂತ ಹಿಂಗೆಲ್ಲ ಕೇಳ್ತೀರಿ. ಸೊ ಸೆಕೆಂಡ್ ರೌಂಡ್ ನನ್ಗೆ ಗೊತ್ತಿರೋ ಪ್ರಕಾರ ನೀವು ಸೆಲೆಕ್ಟ್ ಆಗಿದ್ರೆ ಕಾಲ್ ಮಾಡ್ತೀವಿ ಅಂತಾರೆ ಅವರು. ಕಾಲ್ ಬರಲಿಲ್ಲ ಅಂದ್ರೆ ನೀವು ಸೆಲೆಕ್ಟ್ ಆಗಿಲ್ಲ ಅಂತ ಅರ್ಥ ಅಷ್ಟೇ. ನೀವು ಸೆಲೆಕ್ಟ್ ಎರಡನೇ ವೇಟ್ ಮಾಡಿ ಮಾಡಿ ಕೆಲವೊಬ್ರು ಬರಲಿಲ್ಲ ಅಂತ ಬೇಜಾರಾಗಬೇಡ್ರಿ. ಸೊ ಹಾಗಾಗಿ ನೆಕ್ಸ್ಟ್ ಟೈಮ್ ಟ್ರೈ ಮಾಡಿ. ಸೊ ನಿಮ್ಮ ಹತ್ರ ನಿಜವಾಗೂ ಭಾರಿ ಅಟ್ರಾಕ್ಟಿವ್ ವಯಸ್ಸು ಒಂದು ಯೂನಿಕ್ ಟ್ಯಾಲೆಂಟ್ ಇತ್ತಂದ್ರೆ ಅವ್ರು ಸೆಲೆಕ್ಟ್ ಮಾಡೇ ಮಾಡ್ತಾರೆ ನನಗೆ ಗೊತ್ತಿರೋ ಪ್ರಕಾರ. ಹಾಗಾಗಿ ಒಂದ್ ವೇಳೆ ನೀವು ಕಾಲ್ ಮಾಡ್ತೀವಿ ಹೋಗಂತ ಹೇಳ್ತಾರೆ, ಕಾಲೇ ಮಾಡಲಿಲ್ಲ, ಯಾವಾಗ ಕಾಲ್ ಮಾಡ್ತಾರೆ ಹಿಂಗೆಲ್ಲ ಇಲ್ಲ. ನೀವು ಸೆಲೆಕ್ಟ್ ಆಗಲಿಲ್ಲ ಅಂದ್ರೆ ಕಾಲೇ ಬರಲ್ಲ, ಸೆಲೆಕ್ಟ್ ಆದ್ರೆ ನೆಕ್ಸ್ಟ್ ರೌಂಡ್ಗೆಲ್ಲ ಕರೀತಾರೆ. ಸೊ ಹಂಗಾಗಿ ಅದ್ರ ಬಗ್ಗೆ ಎಲ್ಲ ನಿಮ್ಮ ಡಿಸ್ಟಿಕಲ್ಲಿ ಇದ್ದಾಗ ಕೊಡ್ರಿ, ಇಲ್ಲಾಂದ್ರೆ ನಿಮ್ಗೆ ಅಲ್ಲಿ ಆಗಲಿಲ್ಲ ಅಂದ್ರೆ ಅಕ್ಕಪಕ್ಕ ಡಿಸ್ಟಿಕಲ್ಲಿ ಇದ್ರೆ ಅಲ್ಲಿ ಹೋಗಿ ಕೊಡ್ಬೋದು. ನಿಮ್ಮ ಒಂದೇ ಡಿಸ್ಟಿಕಲ್ಲಿ ಕೊಡ್ಬೇಕಂತ ಏನಿಲ್ಲ. ಸೊ ನಿಮ್ಮ ಅಡ್ರೆಸ್ ಪ್ರೂಫ್ ಜೊತೆ ಹೋಗಿ ಹಾಡ್ಬೋದು. ಯಾವುದಾದ್ರೂ ಒಂದು ಚಲೋ ಒಂದು ಸ್ಟಾನ್ಜಾ ಅಂದ್ರೆ ಯಾವ್ದಾದ್ರು ಒಂದು ಪಲ್ಲವಿ, ಅವ್ರು ಆಲ್ಮೋಸ್ಟ್ ಒಂದು ಮೂರ್ನಾಲ್ಕು ಲೈನೇ ಹಾಡ್ತಾರೆ, ಗೊತ್ತಾಗ್ಬಿಡ್ತದೆ ನಿಮ್ಮ ಬಂಡವಾಳ ಚಲೋ ಹಾಡ್ತೀರಿ ಏನಿಲ್ಲ ಅಂತ. ಸೊ ಹಂಗಾಗಿ ನೀವು ಚೆನ್ನಾಗಿ ಟ್ಯಾಲೆಂಟ್ ಇತ್ತು ಅಂದ್ರೆ ಅವ್ರು ನಿಮ್ಗೆ ವರ್ಕ್ ಆಗ್ತದೆ. ಸೊ ಹಂಗಾಗಿ ನಿಮ್ಮ ಸುಮ್ಮನೆ ಒಂದು ಪ್ಲಾಟ್ಫಾರ್ಮ್ ಅದ, ಎಕ್ಸ್ಪೀರಿಯನ್ಸ್ ಏನು ಕೊಟ್ರೆ ಸೆಲೆಕ್ಟ್ ಆಗಲೇಬೇಕಂತ ಹೋಪ್ ಇಟ್ಕೊಂಡು ನಿಮ್ಗೆ ಕಾ- ನಾಳೆ ಕಾಲ್ ಬರಲಿಲ್ಲ ಅಂದ್ರೆ ಬೇಜಾರಾಗ್ತದೆ. ಸೊ ಹಂಗಾಗಿ ಆ, ನಿಮ್ಮ ಒಂದು ಅಡ್ರೆಸ್ ಪ್ರೂಫ್, ಆಧಾರ್ ಕಾರ್ಡ್ ಅಥವಾ ಅಡ್ರೆಸ್ ಪ್ರೂಫ್ ಜೊತೆ ಹೋಗಿ ಆ, ನಿಮ್ಮ ನಿಮ್ಮ ಊರಲ್ಲಿ ನಿಮ್ಗೆ ಗೊತ್ತಿರಲಿಲ್ಲ, ನಮ್ಗೆ ಗೊತ್ತಿರಲಿಲ್ಲ, ಇವಾಗ ಗೊತ್ತೈತೆ ಅನ್ನೋರು ಅಕ್ಕಪಕ್ಕ ನಡೀತದಲ್ಲ, ಅಲ್ಲಿ ಕೂಡ ಹೋಗಿ ಕೊಡ್ಬೋದು. ಹಂಗೇನಿಲ್ಲ ನಿಮ್ಮ ಡಿಸ್ಟಿಕಲ್ಲಿ ಅಂತ ಏನಿಲ್ಲ. ಸೊ ಬೇರೆ ಎಲ್ಲಿ ಇನ್ನೂ ನಡೀತೈತಿ, ನಡೆಯತ್ತದ, ಅಲ್ಲಿ ಹೋಗಿ ನೀವು ಆಡಿಷನ್ ಕೊಡ್ಬೋದು. ಜೊತೆಗೆ ಆ, ಅದ್ರ ಸೆಲೆಕ್ಟ್ ಆಗಲೇಬೇಕಂತ ಮಾಡೋದು ಬೇಜಾರಾಗ್ತದೆ. ಸುಮ್ಮನೆ ಎಕ್ಸ್ಪೀರಿಯನ್ಸ್ಗೋಸ್ಕರ ಹೆಂಗಿರ್ತದೆ ಅಂತೇಳಿ ಹೋಗಿ ನೀವು ಆಡಿಷನ್ಸ್ ಕೊಡ್ಬೋದು. ಸೊ ಇದ್ರ ಜೊತೆಗೆ ಎಲ್ಲಾನು ವಿಡಿಯೋನು ನೋಡ್ರಿ, ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಬರೀ ಆಡಿಷನ್ಸ್ ಬಗ್ಗೆ ಮಾತ್ರ ನೋಡ್ತೀರಿ, ನಾ ಬೇರೆ ಯಾವುದೋ ಒಂದು ಇನ್ಫಾರ್ಮೇಷನ್ ಮಾಡಿದ್ರೆ ಅಲ್ಲಿ ಆಡಿಷನ್ಸ್ ಬಗ್ಗೆ ಕಮೆಂಟ್ ಮಾಡಿರ್ತೀರಿ. ಸೊ ಹಂಗಾಗಿ ಇದೊಂದು ಕಮೆಂಟ್ ಮಾಡತ್ತಿದ್ರಲ್ಲ, ಅದಕ್ಕೆ ನಾ ಇದೊಂದು ವಿಡಿಯೋ ಮಾಡಿದ್ದೆ. ಸೊ ಯಾರೆಲ್ಲ ಮೊದಲೇ ಬಾರಿ ಫಿಲ್ಮಿ ಕ್ರಶ್ ಕನ್ನಡ ನೋಡತ್ತೀರಿ, ಆ, ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಆಗಿತ್ತಂದ್ರೆ ಸಪೋರ್ಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ಒಂದು ಹೊಸ ಕಾಂಟೆಂಟ್ನಲ್ಲಿ. Thank you.